ಕೇಂದ್ರದ ಬಿ ಜೆ ಪಿಯವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಹೆಸರಿಗೆ ಕಳಂಕ ತರೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಬಿ ಕಲ್ಲೇಶ್ ಅವರು ಇವಾಗ social welfare department additional director ಆಗಿದ್ದಾರೆ. ಆವಾಗ ಎಸ್ ಟಿ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಇದ್ದರು. ಅವ್ರನ್ನ ಇ ಡಿ ಅಫಿಷಿಯಲ್ಸು ಎನ್ಕ್ವೈರಿಗೆ ಕರೀತಾರೆ ಕಲ್ಲೇಶ್ ಅವ್ರನ್ನ. ಎನ್ಕ್ವೈರಿಗೆ ಕರೆದು ಹದಿನೇಳು ಕ್ವಶನ್ಸ್ ಕೊಡ್ತಾರೆ ಕಲ್ಲೇಶ್ ಅವ್ರಿಗೆ. ಕಲ್ಲೇಶ್ ಅವರು ಈ ಹದಿನೇಳು ಕ್ವಶನ್ಗೂ ನಮ್ಗೆ ಆನ್ಸರ್ ಮಾಡಿ ಅಂತ. ಆವಾಗ ಕಲ್ಲೇಶ್ ಅವರು ಹದಿನಾಲ್ಕು ಕ್ವಶನ್ಗೆ ಆನ್ಸರ್ ಮಾಡಿ ಇನ್ನು ಮೂರು ಕ್ವಶನ್ಗೆ ಸರ್ ನನಗೆ ಕೆಲವು ಫೈಲ್ಸು ಜೂನಿಯರ್ ಅಫಿಷಿಯಲ್ ಸಪೋರ್ಟ್ ತಗೊಂಡು ರಿಪ್ಲೈ ಕೊಡ್ತೀನಿ ಅಂತಾರೆ. ಆವಾಗ ಮನೋಜ್ ಮಿಟ್ಟಲ್ ಅಂಡ್ ಮುರಳಿ ಕನ್ನನ್ ಅಂತ ಇವರಿಬ್ಬರು E D officers, Manoj Mittal and Murali Kannan ಅಂತ. ಆಗ ಮಿಟ್ಟಲ್ ಅನ್ನೋ ಇ ಡಿ ಆಫೀಸರು ಬಿ ಕಲ್ಲೇಶ್ ಅವ್ರಿಗೆ ಹೇಳ್ತಾರೆ, ನೀನು ಸಿ ಎಂ ಹೆಸರು ಹೇಳಬೇಕು, ಸಿ ಎಮ್ಮಿಂದ ಪ್ರೆಷರ್ ಇದೆ ಅಂತ ಹೇಳಬೇಕು, ನಮಗೆ ಬರ್ಕೊಡ್ಬೇಕು, ನೀನು ಬರ್ಕೊಡ್ಲಿಲ್ಲ ಅಂದರೆ ನಿನಗೆ ಎರಡು ವರ್ಷ ಬೇಲ್ ಸಿಗದಂಗೆ ಮಾಡ್ತೀವಿ, ನಿನಗೆ ಏಳು ವರ್ಷ ಶಿಕ್ಷೆ ಆಗಂಗೆ ಮಾಡ್ತೀವಿ ಅಂತ ಮಿಟ್ಟಲ್ ಅನ್ನೋ ಇ ಡಿ ಅಫಿಷಿಯಲ್ಲು ಕಲ್ಲೇಶ್ ಅವ್ರಿಗೆ ಥ್ರೆಟನ್ ಹಾಕ್ತಾರೆ. ಅವಾಗ ಕಲ್ಲೇಶ್ ಅವರು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನಲ್ಲಿ ಇದ್ರ ಬಗ್ಗೆ ಎಫ್ ಐ ಆರ್ ಮಾಡ್ತಾರೆ. ಇದು ಎಫ್ ಐ ಆರ್ ಕಾಪಿಯಲ್ಲಿ ಉಲ್ಲೇಖ ಆಗಿರೋದು. ನಾನು ಸೆಂಟ್ರಲ್ ಬಿ ಜೆ ಪಿ ಲೀಡರ್ಶಿಪ್ಗೆ ಒಂದು ಕ್ವಶನ್ ಕೇಳ್ತೀನಿ, ಒಬ್ಬ ಅಹಿಂದ ನಾಯಕ ಯಶಸ್ವಿ ಮುಖ್ಯಮಂತ್ರಿ ಆಗೋದು ನಿಮಗಿಷ್ಟ ಇಲ್ವಾ? ಒಬ್ಬ ಅಹಿಂದ ನಾಯಕ ಹದಿನೈದು ಬಡ್ಜೆಟ್ ಮಂಡಿಸಿರೋದು ದೇಶದ ಇತಿಹಾಸದಲ್ಲಿ ಎಲ್ಲಾದರೂ ಇದೆಯಾ? ಸಿದ್ದರಾಮಯ್ಯ ಸಾಹೇಬರು ಕ್ಲೀನ್ ಸ್ಲೇಟ್, ಭ್ರಷ್ಟಾಚಾರ ಅನ್ನೋ ಪದ ಅವ್ರಿಗೆ ಗೊತ್ತಿಲ್ಲ, ಅವ್ರ ಡಿಕ್ಷನರಿಯಲ್ಲೂ ಇಲ್ಲ. ಅಂಥ ಪ್ರಾಮಾಣಿಕ ವ್ಯಕ್ತಿಯ ಹೆಸರಿಗೆ ಕಳಂಕ ತರಬೇಕು ಅಂತ ಬಿ ಜೆ ಪಿಯವರು ಟ್ರೈ ಮಾಡ್ತಿದ್ದಾರೆ. ನಾನು ಬಿ ಜೆ ಪಿಯವ್ರಿಗೆ ಹೇಳ್ತೀನಿ, ನಿಮಗೆ ಸ್ಟ್ರೈಟ್ ಫೈಟ್ ಮಾಡೋ ದಮ್ಮು ತಾಕತ್ತು ಇಲ್ಲ. ಐಡಿಯಾಲಜಿಕಲಿ ಫೈಟ್ ಮಾಡೋಕೆ ನೀವು ಯಾರೂ ರೆಡಿ ಇಲ್ಲ. ವೈಯಕ್ತಿಕ ತೇಜೋವಧೆಗೆ ಇಳಿತೀರಾ, ಈ ಥರ ಹೆಸರಿಗೆ ಕಳಂಕ ತರಕ್ಕೆ ಪ್ರಯತ್ನ ಪಡ್ತೀರಾ. ಇ ಡಿನ I ಟಿನ ದುರ್ಬಳಕೆ ಮಾಡಿಕೊಂಡು ಇವತ್ತು ನೂರ ಎಪ್ಪತ್ತೈದು ಇ ಡಿ ಕೇಸಸ್ಸಲ್ಲಿ ನೂರ ಇಪ್ಪತ್ತೈದು ಕೇಸು ಕಾಂಗ್ರೆಸ್ ಅವ್ರ ಮೇಲೇ ಇದೆ. I want to challenge the central leadership of the B J P. You people have a don't don't have a guts to touch the the even single hair of the honourable C M Siddaramaiah ji. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಒಂದು ಕೂದಲನ್ನ ಟಚ್ ಮಾಡೋ ತಾಕತ್ತು ಕೂಡ ಸೆಂಟ್ರಲ್ ಬಿ ಜೆ ಪಿ ಅವ್ರಿಗಿಲ್ಲ. ಮಾನ ಮರ್ಯಾದೆ ಇದ್ದರೆ ನಮ್ಮ ಜೊತೆ ಸ್ಟ್ರೈಟಾಗಿ ಫೈಟ್ ಮಾಡಿ, ಐಡಿಯಾಲಜಿಕಲಿ ಫೈಟ್ ಮಾಡಿ. Thank you sir.
Sir, ಈಗ ನೀಟ್ ವಿಚಾರ, ಸೊ ನೀಟ್ ಕೂಡ ಆ, ಈಗ ಅಸೆಂಬ್ಲಿ ತರಬೇಕು ಅನ್ನೋಂಥದ್ದು, ತಮಿಳ್ನಾಡಲ್ಲಿ ಯಾವ ರೀತಿ ಮಾದರಿ ಇದೆ ಅದನ್ನು ಕೂಡ ಕ- ಕರ್ನಾಟಕದಲ್ಲಿ ಅದೇ ಮಾದರಿ ತರಬೇಕು ಅನ್ನೋಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ.
ಹಾಂ, ಎಸ್ ಸರ್. ಸರ್ ನಿಮಗೆ ನೀಟ್ ಬಗ್ಗೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಹೇಳ್ಬಿಡ್ತೀನಿ. Actually before two thousand thirteen ಸಂಬಂಧಪಟ್ಟ ಸ್ಟೇಟ್ ಅವರೇ ಸಿ ಇ ಟಿ ಮಾಡ್ತಾಯಿದ್ರು ಸರ್. ಅಂದರೆ ಸಿ ಇ ಟಿ ಹೆಂಗೆ ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಎಕ್ಸಾಮ್ ನಡೆಸಿ ಆ ಮಾರ್ಕ್ಸ್ನ ಮತ್ತು ಬೋರ್ಡ್ ಮಾರ್ಕ್ಸ್ನ ತೊಗೊಂಡು ಸೀಟ್ ಕೊಡ್ತಾಯಿದ್ರು. ಬಟ್ ಟೂ ತೌಸಂಡ್ ತರ್ಟೀನಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಏನು ಯೂನಿಫೈಡ್ ಎಕ್ಸಾಮ್ ಬರೀರಿ. ಇವತ್ತು ಯಾಕೆ ನೀಟ್ ತಂದರು, ಅದ್ರ ಉದ್ದೇಶ ಏನಾಗಿತ್ತು ಅಂದರೆ, ಇವತ್ತೊಬ್ಬ ಹುಡುಗ ಬೇರೆ ಬೇರೆ ಎಂಟ್ರೆನ್ಸ್ ಅಂದರೆ ಇಂಡಿಯಾದಲ್ಲಿ ಮೊದಲು ಟೂ ತೌಸಂಡ್ ತರ್ಟೀನ್ಗಿಂತ ಮುಂಚೆ ಸರಿಸುಮಾರು ನೂರ ಎಂಬತ್ತು ಎಂಟ್ರೆನ್ಸ್ ಬರೀಬೇಕಾಗಿತ್ತು sir. For example Vellore C E T ಬರೀಬೇಕಾಗಿತ್ತು, ಕಾಮೆಡ್ಕೆ ಬರೀಬೇಕಾಗಿತ್ತು, ಸಿ ಇ ಟಿ ಬರೀಬೇಕಾಗಿತ್ತು, ಎ ಪಿ ಎಮ್ ಟಿ ಅಂತ ಇತ್ತು, ಪಿ ಎಮ್ ಪಿ ಡಿ ಅಂತ ಇತ್ತು, ಮತ್ತು ಬನಾರಸ್ ಯೂನಿವರ್ಸಿಟಿದೊಂದು ಎಂಟ್ರೆನ್ಸ್ ಎಕ್ಸಾಮ್ ಇತ್ತು, ಏಮ್ಸ್ಗೆ ಸಪ್ರೇಟ್ ಇತ್ತು, ಜಿಪ್ಮರ್ಗೆ ಸಪ್ರೇಟ್ ಇತ್ತು. ಸೊ ಒಬ್ಬ ಹುಡುಗ ಅಷ್ಟು ಎಕ್ಸಾಮ್ಸ್ನ ಬರೆಯೋಕ್ಕೆ ಈಗ ಜಿಪ್ಮರ್ಗೆ ಹೋಗ್ಬೇಕು ಅಂದರೆ ಅದಕ್ಕೊಂದು ಎಕ್ಸಾಮ್, ಏಮ್ಸ್ಗೊಂದು ಎಕ್ಸಾಮ್, ಸಿ ಇ ಟಿಗೊಂದು, ಕಾಮೆಡ್ಕೆಗೊಂದು, ಹಿಂಗೆ ತುಂಬ ಎಕ್ಸಾಮ್ಸ್ ಬರೆಯೋಕ್ಕೆ ಸ್ಟ್ರಗಲ್ ಮಾಡ್ತಿದ್ರು. ಆವಾಗ ಸುಪ್ರೀಂ ಕೋರ್ಟು ಒಂದು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಕೊಡ್ತು, ಒಂದೇ ಎಕ್ಸಾಮ್ ಮಾಡೋಣ, ನೀವು ಆ ರ್ಯಾಂಕನ್ನ ಇಟ್ಕೊಂಡು ಯಾವುದಕ್ಕೆ ಬೇಕಾದರೂ ಹೋಗಿ ಅಂತೇಳಿ. ಆವಾಗ ಏಮ್ಸ್ನ, ಜಿಪ್ಮರ್ನ ಸೆಪ್ರೇಟ್ ಎಂಟ್ರೆನ್ಸ್ನ ಕ್ಯಾನ್ಸಲ್ ಮಾಡಿ ತಂದರು. ಆದರೆ ಫೋರ್ಟೀನ್ ಫಿಫ್ಟೀನಲ್ಲಿ ನೀಟ್ ನಡೀಲಿಲ್ಲ. ಮತ್ತು ತಮಿಳ್ನಾಡವ್ರು ಹೋದರು, ಅವರು ಸ್ಟೇ ಮ ತಂದರು, ಆಗಲಿಲ್ಲ. ಸಿಕ್ಸ್ಟೀನಲ್ಲಿ ಆಯಿತು. ಮತ್ತು ಸಿಕ್ಸ್ಟೀನಲ್ಲಿ ನೀಟ್ ಬರೀಲೇಬೇಕು ಅಂತ supreme court landmark judgment ಕೊಡ್ತು. ಆವಾಗ ಫೇಸ್ ಒನ್, ಫೇಸ್ ಟು ಅಂತ ಮಾಡಿ ಆ ವರ್ಷ ಮತ್ತೆ ಸಿ ಇ ಟಿ ಎಕ್ಸಾಮಲ್ಲೇ ಸೀಟ್ ಅಲಾಟ್ ಮಾಡ್ತು. ಫೈನಲಿ ಸುಪ್ರೀಂ ಕೋರ್ಟ್ ಸೆವೆಂಟೀನಲ್ಲಿ ಒಂದು ಕನ್ಕ್ಲೂಷನ್ಗೆ ಬಂತು. ಸೊ ತುಂಬ ಎಕ್ಸಾಮ್ಸ್ ಬರೆಯೋದು ಕಷ್ಟ ಆಗುತ್ತೆ, ನೀಟ್ ಎಕ್ಸಾಮ್ ಇರಲಿ ಅಂತ. ಇದು background of the NEET entrance exam in India. But ಈಗ ಸಂಬಂಧಪಟ್ಟ ಸ್ಟೇಟ್ ಅವರು ಮಾಡಿದ್ರು ಅದಕ್ಕೆ welcome ಇದೆ. ನೀಟ್ ಇದ್ದಿದ್ರು ನಾನೊಂದು ನೀಟ್ ಫ್ಯಾಕಲ್ಟಿಯಾಗಿ ಟೀಚರಾಗಿ ಹೇಳೋದು, any gov any decision from the respective government, ಆ ಸರ್ಕಾರಗಳು ಏನೇನು ತೀರ್ಮಾನ ತಗೊಳುತ್ತೋ ಅದಕ್ಕೆ ಎಲ್ಲರೂ ಬದ್ಧವಾಗಿರ್ತೀವಿ. ನೋಡಿ, ಈಗ ನೀಟ್ ಕ್ಯಾನ್ಸಲ್ ಆಗಿ ಸ್ಟೇಟ್ ಸಿ ಇ ಟಿ ಬಂತು ಅಂದ್ಕೊಳ್ಳಿ, ಹುಡುಗರು ಅದಕ್ಕೆ ಬರೀತಾರೆ, ಅದಕ್ಕೂ ಪ್ರಿಪೇರ್ ಆಗೇ ಬರೀಬೇಕಲ್ಲ, ಅದಕ್ಕೂ ಪ್ರಿಪೇರ್ ಆಗೇ ಬರೀಬೇಕಲ್ಲ. ಆದರೆ ಸಪ್ರೇಟ್ ಎಕ್ಸಾಮ್ ನಡೆಸಿದಾಗ ಸ್ಟೇಟ್ಗಳು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಈಗ ಅವಾಗ ಹುಡುಗರು ಏಮ್ಸ್ಗೆ ಹೋಗ್ಬೇಕು ಅಂದರೆ ಏಮ್ಸ್ಗೆ ಒಂದು ಎಕ್ಸಾಮ್ಗೆ ಹೋಗ್ಬೇಕಾ, ಎರಡು ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀಸು. ಜಿಪ್ಮರ್ಗೆ ಒಂದು ಎಕ್ಸಾಮ್ ಬರೀಬೇಕಾ, ಕಾಮೆಡ್ಕೆಗೆ ಒಂದು ಬರೀಬೇಕಾ, ಎ ಟ್ರಿಪಲಿಗೆ ಒಂದು ಬರೀಬೇಕಾ, ಜೆ ಇಗೊಂದು ಬರೀಬೇಕಾ. ಕನಿಷ್ಠ ಅಂದರೆ ನಮ್ಮ ಹುಡುಗರು ಇಪ್ಪತ್ತು ಇಪ್ಪತ್ತೈದು ಎಕ್ಸಾಮ್ ಬರೀಬೇಕು. ಸೆಕೆಂಡ್ ಪಿ ಯು ಸಿ ಮುಗಿದ ಮೇಲೆ ಒಂದು ತಿಂಗಳು ಎಕ್ಸಾಮ್ ಬರ್ಕೊಂಡೆ ಕುತ್ಕೊಂಡ್ರೆ ಅದು ಸಮಸ್ಯೆ ಆಗುತ್ತೆ. ನಾನು ಟೀಚರಾಗಿ ಮಾತಾಡ್ತಿದ್ದೀನಿ, ಬಟ್ ಅದರ್ವೈಸ್ ನಮ್ಮ ಸ್ಟೇಟ್ ಗೌರ್ಮೆಂಟು ಏನು ಡಿಸಿಷನ್ ತೊಗೊಳುತ್ತೋ as a member of legislative assembly ನಾನು ಆ ಡಿಸಿಷನ್ಗೆ ಬದ್ಧವಾಗಿರ್ತೀನಿ. And it's all up to the Supreme Court. ನೋಡಿ, ಈಗ ನೀಟ್ ಸ್ಕ್ಯಾಮ್ ನಡೀತಿದೆ. ಮೊನ್ನೆ two days back centre wise result ಕೊಟ್ಟಿದ್ದಾರೆ, ಸೆಂಟರ್ ವೈಸ್ ರಿಸಲ್ಟ್ ಕೊಟ್ಟಿದ್ದಾರೆ. ಈಗ ಸಿ ಬಿ ಐ ಕೆಲವ್ರನ್ನ ಅರೆಸ್ಟ್ ಮಾಡಿದೆ. ಈಗ ನೋಡಿ, ಒಬ್ಬರು ಕೂಡ ಸೆವೆನ್ ಟ್ವೆಂಟಿ ಬರಲಿಲ್ಲ. ನಮ್ಮ ಸೌತಲ್ಲಿ ಜನರಲ್ ಆಗಿ ಸ್ಕ್ಯಾಮ್ ಆಗಿಲ್ಲ ಸರ್, ನಾರ್ತಲ್ಲಿ ಕೆಲವು ಕಡೆ ಆಗಿದೆ. ಈಗ ಅದನ್ನು ಸಿ ಬಿ ಅವ್ರು ಪತ್ತೆ ಹಚ್ತಾರೆ, ಖಂಡಿತವಾಗೂ ಅವ್ರು ಬಿಡೋದೇ ಇಲ್ಲ. ಟೂ ತೌಸಂಡ್ ಫಿಫ್ಟೀನಲ್ಲೂ ಇದೇ ಥರ ಮಾಸ್ ಕಾಪಿ ಆಗಿತ್ತು. ಏನು ಅಂದರೆ ಕೆಲವರು ಏರ್ ಪಿನ್ಸಲ್ಲೆಲ್ಲ ಕ್ಯಾಮ್ರಾ ಇಟ್ಕೊಂಡೋಗಿ ಕ್ವಶನ್ ಪೇಪರ್ನ ಆಚೆ ಕಳಿಸಿ ಆವಾಗ supreme court landmark judgment ಕೊಟ್ಟಿತ್ತು. ಎನಿಹೌ ನೀಟ್ ಪರೀಕ್ಷೆ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಏನೇ ತೀರ್ಮಾನ ತಗೊಂಡ್ರು ನಾವು ಅದಕ್ಕೆ ಬದ್ಧವಾಗಿರ್ತೀವಿ ಸರ್.
ಸರ್, ನೀವು ಬದ್ಧವಾಗಿರ್ತೀರ, ಆದ್ರೆ ಸ್ಟೂಡೆಂಟ್ಸ್ ನೀವು ಹೇಳೋ ತರ ನಾಲ್ಕು ನಾಲ್ಕು ಎಕ್ಸಾಮ್, ಐದೈದು ಎಕ್ಸಾಮ್.
ಇಲ್ಲ ಇಲ್ಲ ಸರ್, ನಾನು ನಿಮಗೆ ನಾನು ಎಲ್ಲ ಕರ್ನಾಟಕದ ಜನತೆಗೂ ಕ್ಲಾರಿಫೈ ಮಾಡ್ತೀನಿ ಸರ್. ಸರ್, ಅಪ್ಲಿಕೇಶನ್ ಫೀಸ್ಗೆ ಸರಿಸುಮಾರು ಒಂದು ಲಕ್ಷ ರೂಪಾಯಿ ಬೇಕು. ನಾನು ಅನ್ನೋದೊಬ್ಬ ರೂರಲ್ ಹುಡುಗ ಇವತ್ತು ಸಿ ಇ ಟಿಗೆ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಕಟ್ಟಬೇಕು ಅಂದರೆ ಮನೆಗಳಲ್ಲಿ ಹುಡುಗರು ಇಸ್ಕೊಳ್ಳೋಷ್ಟೊತ್ತಿಗೆ ಎಷ್ಟು ಕಷ್ಟ ಆಗುತ್ತೆ. ಸೊ ನೀಟ್ ತಂದ ಉದ್ದೇಶ ಅದು ಸರ್. ಈಗ ನೋಡಿ, ನೀವು ನೀಟ್ ರ್ಯಾಂಕ್ ಇಟ್ಕೊಂಡು ಮಣಿಪಾಲ್ಗೆ ಹೋಗ್ತೀರಾ ಹೋಗಿ, ಏಮ್ಸ್ಗೆ ಹೋಗ್ತೀರಾ ಹೋಗಿ, ಜಿಪ್ಮರ್ಗೆ ಹೋಗ್ತೀರಾ ಹೋಗಿ, ಇಂಡಿಪೆಂಡೆಂಟ್ ಬರೀ ನೀಟ್ ರ್ಯಾಂಕ್. ಇವಾಗ ಇವನ್ ಪೇಮೆಂಟ್ ಸೀಟ್ಗೆ ಹೋಗ್ಬೇಕು ಅಂದರೂ ನೀಟ್ ರ್ಯಾಂಕ್ ಇರಬೇಕು, ಎಲಿಜಿಬಿಲಿಟಿ ಸ್ಕೋರ್ ಇರಬೇಕು. ಈಗ ಸರಿ, ನೀಟ್ ಕ್ಯಾನ್ಸಲ್ ಮಾಡ್ತೀವಿ, ಓಕೆ, ಏನಾಗ್ಬೋದು? ಸಿ ಇ ಟಿ ಮುಖಾಂತರ ಸೆಲೆಕ್ಷನ್ ಸ್ಕೋರ್ ಆಗುತ್ತೆ. ಆಯಿತು, ಸಿ ಇ ಟಿನೂ ತಂದ್ವಿ ಅಂದ್ಕೊಳ್ಳಿ, ಆವಾಗ ಹುಡುಗರು ಏಮ್ಸ್ಗೆ ಹೋಗ್ಬೇಕು ಅಂದರೆ ಏನು ಮಾಡಬೇಕು?
ಹುಡುಗರು ಏಮ್ಸ್ ಸರಿ ಜಿಪ್ಮರ್ಗೆ ಹೋಗ್ಬೇಕು ಅಂದರೆ ಏನು ಮಾಡಬೇಕು? ಆಯಿತು, ಹುಡುಗರು ವೆಲ್ಲೂರ್ಗೆ ಹೋಗ್ಬೇಕು, ಏನು ಮಾಡಬೇಕು? ಸಪೋಸ್ ನೋಡಿ, ಈಗ ನಮ್ಮಲ್ಲಿ ಸಿ ಇ ಟಿ ಇದ್ದರೂ ಸಹ ನೀವು I I ಟಿಗೆ ಹೋಗಬೇಕು ಅಂದರೆ I I T entrance ಬರೀಲೇಬೇಕು, ಎರಡು ಸ್ಟೇಜ್ ಬರೀಬೇಕು, ಅಪ್ಲಿಕೇಶನ್ ಫೀಸ್ ತುಂಬಕ್ಕೆ ಎರಡು ಸಾವಿರ ಬೇಕು. ನಾಳೆ ಬೆಳಗ್ಗೆ ಈಗ ನೀಟ್ ರ್ಯಾಂಕ್ ಇಟ್ಕೊಂಡು ಒಬ್ಬ ಹುಡುಗ ವೆಲ್ಲೂರು ಸಿ ಇ ಟಿಗೆ ಹೋಗ್ತಾನೆ, ಎಮ್ ಸೆಟ್ ಬರೀತಾನೆ, ಈ ಕಡೆ M H C E T ಬರೀತಾನೆ. ಇವತ್ತು ಭಾಳಷ್ಟು ಯೂನಿವರ್ಸಿಟೀಸ್ಗೆ ಆ ರ್ಯಾಂಕ್ ಇಟ್ಕೊಂಡು ಹೋಗ್ತಾನೆ. ನಾಳೆ ಬೆಳಗ್ಗೆ ಒಂದು ಹದಿನೈದು ಇಪ್ಪತ್ತು ಎಕ್ಸಾಮ್ ಬರೆಯೋಕ್ಕೆ ಅಷ್ಟು ಅರ್ಜಿ ಫೀಸ್ ತುಂಬಿಸೋಕ್ಕೆ, ಇನ್ನೊಂದೇನು ಅಂದರೆ ಅಂಥದ್ದೇನಾದರೂ ತಂದರೆ ಅಪ್ಲಿಕೇಶನ್ ಫೀಸ್ನ ಸರ್ಕಾರನೇ ಭರಿಸ್ಬೇಕು ಸರ್. Then rural ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಅವರು ಸರ್ ಮನೆಗಳಲ್ಲಿ ಸೆಕೆಂಡ್ ಇಯರ್ ಆದಮೇಲೆ ಹಾರ್ಡ್ಲಿ ತರ್ಟಿ ಡೇಸ್ ಸಿಗುತ್ತೆ ಪ್ರಿಪ್ರೇಷನ್ಗೆ. ಹದಿನೈದು ಇಪ್ಪತ್ತು ಎಂಟ್ರೆನ್ಸ್ ಏನಾದರೂ ಬಂದುಬಿಟ್ರೆ ವೇರ್ ಟು ಪ್ರಿಪೇರ್ ಅಂತ.
ಅಂದರೆ ನೀಟಿಗೆ ನಿಮ್ಮ ವಿರೋಧ ಇಲ್ಲ, ಬಟ್ ಅದನ್ನು ಸರಿಪಡಿಸ್ಬೇಕು ಅನ್ನೋದು
ಅಲ್ಲ, ನಾನು ನಾನು ಪ್ರೋಸ್ ಆ್ಯಂಡ್ ಕನ್ಸ್ ಹೇಳ್ತಾ ಇದ್ದೀನಿ ಸರ್. ಈಗ ಸರ್ಕಾರ ಒಂದು ತೀರ್ಮಾನ ತೊಗೊಂಡ್ಮೇಲೆ ಬದ್ಧವಾಗಿರಲೇಬೇಕು. ಈಗ ನಮ್ಮ ನಮ್ಮ ಇದ್ರಲ್ಲಿ ನೋಡಿ ಸರ್, ನಾನು ಸಿಂಪಲ್ ಹೇಳ್ತೀನಿ. ನಾನು ಸೆಕೆಂಡ್ ಇಯರ್ ಆದಮೇಲೆ ಪಿ ಎಮ್ ಪಿ ಡಿ ಅಂತ ಬರೆದೆ, ಪ್ರೀ ಮೆಡಿಕಲ್ ಪ್ರೀ ಡೆಂಟಲ್. ಇಲ್ಲಿ ಹಾಕಿದ್ರು ಸರ್ ಎರಡು ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀಸು. ನಾನು ಅವತ್ತು ಎರಡು ಸಾವಿರ ರೂಪಾಯಿ ಮನೆಯಲ್ಲಿ ಇಸ್ಕೊಳ್ಳೋಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಅದು ಡಿಸೆಂಬರಲ್ಲೇ ಅಪ್ಲೈ ಮಾಡಬೇಕಾಗಿತ್ತು, ಎರಡು ಸ್ಟೇಜ್ ಇತ್ತು ನೋಡಿ. P M P D pre medical pre dental ಒಂದು ಬೆಂಗಳೂರಲ್ಲಿ ಬರೀಬೇಕು, ಎರಡನೇ ಎಕ್ಸಾಮ್ ಚೆನ್ನೈಯಲ್ಲಿ ಬರೀಬೇಕು. ಇಲ್ಲಿ ಕ್ಲಿಯರ್ ಆಯಿತು, ಚೆನ್ನೈಗೆ ಮತ್ತೆ ಬಸ್ ಚಾರ್ಜು, ಮನೇಲಿ ಕನ್ವಿನ್ಸ್ ಮಾಡೋಕ್ಕೆ ಆಗಲ್ಲ. ಸೊ ಹಳ್ಳಿ ಹುಡುಗರಿಗೆ ಇದು ಹೆಂಗೆ ಎಫೆಕ್ಟ್ ಆಗ್ಬೋದು ಅನ್ನೋದು ಇದನ್ನು ಥಿಂಕ್ ಮಾಡಬೇಕು. ನಂದು ನೀಟ್ ಬಗ್ಗೆ ನಂದೇನು ವಿರೋಧ ಇಲ್ಲ. ಸರ್ಕಾರ ಏನು ತೀರ್ಮಾನ ತೊಗೊಂಡ್ರೆ as a NEET biology teacher, as a NEET mentor, we are ready to bound by that decision sir.
Sir, ನೀವು ಸರ್ಕಾರದ ಬೌಂಡ್ ಬೈ ಡಿಸಿಷನ್ ಅಂತೀರಾ, ಆದ್ರೆ ಸ್ಟೂಡೆಂಟ್ಸ್ಗೂ ತೊಂದರೆ ಆಗತ್ತೆ ಅಂತೀರಾ.
Sir ಈಗ ನೋಡಿ, ಒಂದು ನೀಟ್ ಅನ್ನೋದು ಲಾರ್ಜರ್ ಪರ್ಸ್ಪೆಕ್ಟಿವ್ ಸರ್. ನಾನೊಂದು ಕೋಚಿಂಗ್ ಸೆಂಟರ್ ಹೆಡ್ ಆಗಿ, ಬಯೋ ಟೀಚರ್ ಆಗಿ ನಾನು ಸರ್ ಹಿಂಗೆ ಹಿಂಗೆ ಆಗಬಹುದು ಅಂತ ನಾನು ವಿವರಿಸ್ತಾ ಇದ್ದೀನಿ.
ಹೇಳಿದ್ದೀರಾ ಗೌರ್ಮೆಂಟ್ಗೆ?
ಈಗ ನಾನು ಕನ್ವಿನ್ಸ್ ಮಾಡೋಕ್ಕೆ ನಾನು ಇದನ್ನು ಪ್ರಸ್ತಾಪಿಸ್ತೀನಿ. ಅವ್ರು ನೀಟ್ ಬಗ್ಗೆ ತಂದಾಗ ಇದಕ್ಕೆ ಪರಿಹಾರ ಏನು? ನಾಳೆ ಬೇರೆ ಬೇರೆ ಎಕ್ಸಾಮ್ಸ್ಗೆ ಅಷ್ಟು ಸಾವಿರಾರು ರೂಪಾಯಿ ಎಂಟ್ರೆನ್ಸ್ ಫೀಸ್ನ ಹಳ್ಳಿ ಹುಡುಗರು ತುಂಬ್ತಾರಾ? ನಾಳೆ ಅಪ್ಪ ಅಮ್ಮ ಅಂತಾರೆ ಏಮ್ಸ್ಗೆ ಎಂಟ್ರೆನ್ಸ್ ಫೀಸ್ ಎರಡು ಸಾವಿರ ಇದೆ ಅಂದರೆ ಬರಿಬೇಡ ಏಮ್ಸು ಅಂತಾರೆ, ಜಿಪ್ಮರ್ ಬರಿಬೇಡ ಅಂತಾರೆ. ಸರ್ ಫಾರ್ your example, ಒಂದು ವಿಜಯಪುರದ ಹತ್ರ ಒಬ್ಬ ರೈತನ ಮಗ, ನನ್ನ ಸ್ಟೂಡೆಂಟು, ಇವತ್ತು ಜಿಪ್ಮರಲ್ಲಿ ಓದ್ತಾ ಇದ್ದಾನೆ, ವರ್ಷಕ್ಕೆಲ್ಲ ಹನ್ನೆರಡು ಸಾವಿರ ಫೀಸು. ಇವತ್ತು ನನ್ನ ಸ್ಟೂಡೆಂಟ್ ಸಾತ್ವಿಕ್ ಅಂತ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರು ಸ್ಕೋರ್ ಮಾಡಿ ಏಮ್ಸ್ ಡೆಲ್ಲಿಯಲ್ಲಿ ಓದ್ದ. ನೀವೆಲ್ಲ ಆಶ್ಚರ್ಯ ಪಡ್ತೀರಾ, ಏಮ್ಸಲ್ಲಿ ಏನಾದರೂ ಹುಡುಗರಿಗೆ ಸೀಟ್ ಆದರೆ ಐದು ವರ್ಷಕ್ಕೂ ಬರೀ ಐದೂವರೆ ಸಾವಿರ ಫೀಸು, ಫೀಸೇ ಇಲ್ಲ. ನಮ್ಮ ಕನ್ನಡದ ಹುಡುಗರು ಏಮ್ಸಲ್ಲಿ ಏನಾದರೂ ಸೀಟ್ ತೆಗೆದ್ರೆ ಐದು ವರ್ಷಕ್ಕೂ ಬರೀ ಐದೂವರೆ ಸಾವಿರ ಫೀಸು, ಅದರಲ್ಲಿ ಮೂರುವರೆ ಸಾವಿರ ರೀಫಂಡ್ ಮಾಡ್ತಾರೆ. ಅದೇ ಕರ್ನಾಟಕದ ಮೆಡಿಕಲ್ ಕಾಲೇಜಲ್ಲಿ ಓದಿದಾಗ ವರ್ಷಕ್ಕೆ ಐವತ್ತೊಂಬತ್ತು ಸಾವಿರ ಫೀಸು. ಸರ್ ಇವತ್ತು ಎಷ್ಟೋ ಬಡವರು ಏಮ್ಸಲ್ಲಿ ಸೀಟ್ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡೋಣ, ನಾನು ಸರ್ಕಾರದ ಮನವರಿಕೆ ಮಾಡ್ಕೊಡ್ತೀನಿ. I am not a sole decision maker. ನಾನು ಒಬ್ಬ, I can be an influencer, but sir ಇದು ಇದಕ್ಕೆ ಉತ್ತರ ಬೇಕಲ್ಲ.
ರಾಜ್ಯ ಸರ್ಕಾರದ ಮನವಿ ಮಾಡ್ತೇವೆ.
ಈಗ ನೀಟ್ ಕ್ಯಾನ್ಸಲ್ ಮಾಡಲಿ, ಇದಕ್ಕೆ ಬೇರೆ ಎಂಟ್ರೆನ್ಸ್ಗೆಲ್ಲ ಅದಕ್ಕೆ ಉತ್ತರ ಬೇಕಲ್ಲ. ಈಗ ರ್ಯಾಂಡಮ್ ಆಗಿ ಕ್ಯಾನ್ಸಲ್ ಮಾಡೋದು ಎಷ್ಟೊತ್ತು ಕೆಲಸ ಸರ್? ನಾಳೆ ಇದಕ್ಕೆಲ್ಲ ಅಪ್ಲಿಕೇಶನ್ ಫೀಸ್ ಯಾರು ತುಂಬೋರು? ಇದಕ್ಕೆಲ್ಲ ಸರ್ಕಾರ ಆನ್ಸರ್ ಮಾಡುತ್ತೆ, ನೋಡೋಣ ಸರ್. ಹಾಂ ಇಲ್ಲ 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 ನೋಡಿ, ಒಂದು ನಿಮಿಷ ಸರ್. ಸರಿ, ಒಂದು ಕ್ವಶನ್ ಕೇಳಿದ್ರು ಸರ್. ಈಗ ಕರ್ನಾಟಕದಲ್ಲಿ ಮೂರು ಕ್ಯಾಟಗಿರಿ ಸೀಟ್ಸ್ ಇದೆ. Government college, government fees. Suppose ನಿಮ್ಮ ಮಗ ಅಥವಾ ಮಗಳು ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಸೀಟ್ ತಗೊಂಡ್ರೆ ಐವತ್ತೊಂಬತ್ತು ಸಾವಿರ fees. Private college government seat ಒಂದು ಲಕ್ಷದ ನಲವತ್ತೊಂದು ಸಾವಿರ. ಗೌರ್ನಮೆಂಟ್ ಕಾಲೇಜ್ ಗೌರ್ನಮೆಂಟ್ ಫೀಸ್, ನಿಮ್ಮ ಮಗ ಅಥವಾ ಮಗಳು Bengaluru medical college, Mysuru medical college, Hassan medical college, Nandi medical ಸೈನ್ಸಲ್ಲಿ pure government ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ತೆಗೆದರೆ ವರ್ಷಕ್ಕೆ ಐವತ್ತೊಂಬತ್ತು ಸಾವಿರ. ಎಸ್ ಸಿ ಎಸ್ ಟಿ ಆದರೆ ಬರೀ ಐನೂರು ರೂಪಾಯಿ. Private college government seat, for example Saptagiri medical college, M S Ramaiah medical college, ಅಲ್ಲಿ ಗೌರ್ಮೆಂಟ್ ಸೀಟು ಪ್ರೈವೇಟ್ ಕಾಲೇಜಲ್ಲಾದರೆ ಒಂದು ಲಕ್ಷದ ನಲವತ್ತೊಂದು ಸಾವಿರ. ಸೊ ಇದು ಗೌರ್ಮೆಂಟ್ ಕಾಲೇಜ್ ಗೌರ್ಮೆಂಟ್ ಫೀಸ್ ಬೇರೆ, ಪ್ರೈವೇಟ್ ಕಾಲೇಜ್ ಗೌರ್ಮೆಂಟ್ ಸೀಟ್ ಬೇರೆ. ಮತ್ತು ಮಾಪಪ್ ರೌಂಡಲ್ಲಿ ಹೋದರೆ ಹತ್ತು ಲಕ್ಷ ಸೀಟ್ ಇದೆ, ರ್ಯಾಂಕ್ ಮೇಲೆ ಡಿಸೈಡ್ ಆಗುತ್ತೆ ಸರ್. ಇದು fees structure pattern. Thank you sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.